ನಮ್ಮ ಹುಡುಗಿಗೆ ಯಾವುದು ಮೇಕಪ್ ಸೆಟ್ ಸಿಗಲಾಗೈತಿ, ನನ್ನ ಉಗುಳ್ರೆ ಯೂಸ್ ಆಕೈತಿ ನೋಡಂಬ. ಮುತ್ಯ, ನೀ ಜೀವನದಾಗ ಭಾಳ ದುಡ್ದಿ, ದೊಡ್ಡವಾಗನ ಏನ್ರ ಒಂದು ಸಾಧನೆ ಮಾಡ್ತಿ. ಮತ್ತ
Inky Pinky Ponky.
ಯಾರು ನೀವು?
ನಾವು ಬನ್ನೇರುಘಟ್ಟದಿಂದ ತಪ್ಪಿಸ್ಕೊಂಡ್ ಬಂದಿರೋ ಸಿಂಹಗಳು. ಬೌ ಬೌ.
ಏ ಅಕ್ಕ, ಸಿಂಹ ಯಾವ್ದ್ರ ಭೌ ಭೌ ಅನ್ನುತ್ತ?
ಸಿಂಹ ಮ್ಯಾವ್ ಅನ್ನುತ್ತೆ.
ಸಿಂಹ ಮ್ಯಾವ್ ಮ್ಯಾವ್ ಅನ್ನುತ್ತ. ಹಾ ಚಲೋ. ಆ, ಈ ಸಣ್ಣ ವಯಸ್ಸಲ್ಲಿ ನಿಮ್ಮ ಹಲ್ಲುಗಳು ಹೆಂಗ್ ಬಿದ್ದು?
Inky Pinky Ponky. Daddy bought a donkey. Donkey died.
ಅಲ್ಲ ಅಣ್ಣವನ ನಮ್ಮ ಮನ್ಯಾಂದೆಲ್ಲ ಹಾಲು ಕುಡ್ದು ಇಲ್ಲಿ ಕೂತಿ ಮಗಳ, ನಿನಗ್ ಮಾಡ್ತೀನಿ ಮಗಳ. ನಿನಗೆ ಹೇಳಿಲ್ಲ ಬಾಡನ್ಕೆ ಬಿಸ್ಲಾಕ್ ತಿರ್ಗಾಡಿ ಬೇಡತ್ತ, ನೋಡಿ ಎಷ್ಟು ಕರಗಿದೆಯಾ. Rolling camera action. ಏ ಕಟ್ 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 ಕಟ್. ಬರೀ ಡೆಮೋ ತೋರ್ಸಕ್ಕೆ ಹಿಂಗ್ ಮಾಡತ್ತೆ ಅಂದ್ರೆ ಈ ರಿಯಲ್ ತೆಗೆದ್ರೆ ಹೆಂಗ? ನಡಿ ನಮ್ ಕಲ್ಕೊಂಬ ಹೋಗ್ ಹೋಗ್. ಏನ್ರಿ ಹೇಳ್ತೀನಿ ತಿಳ್ಕೊಂಡ್ರೇನ? ಏನು ಹೇಳಲ್ಲ, ಮ್ಯಾಗ ತಗೋರಿ. ನೀನು ಲವ್ ಮಾಡ್ತೇನ?
ನೋ.
ನೋ ಅನ್ಬಾರ್ದು. ಯಾಕೆ ನೀನ್ ಚಂದಿಲ್ಲೇನ? ಓ ಮೇಡಮ್, ಏನ್ ಸೊಂಟ ಭಾಳ ಅಲ್ಲಾಡ್ಸತ್ರಿ, ಜರ ಮುಖ ಜರ ತೋರಿಸ್ರಲ್ಲ. ಹಾಯ್ ಫ್ರೆಂಡ್ಸ್, ನಮ್ಮ ದೋಸ್ತ ಒಂದ ಈಗ ಟ್ರೆಂಡಿಂಗ್ದಾಗ ಯಾವ್ದೈತ್ಲ ಹಾಡ, ಅದು ಹಾಡ್ತಾ ನೋಡ್ರಿ ಫ್ರೆಂಡ್ಸ್. ದೋಸ್ತ ಹಾ ಹಾಡ.
ಹಾಡ ಅಂಗಳದಾಗ ಬತ್ಲೆಯಾಗಿ ತಾನ ನಮ್ ಸಮೇ.
ಹಾ ಏ, ಹೋಗ. ಇಲ್ ತಂಗಿ, ಆ, ನಿಮ್ಮವ್ವ ಏನ್ರ ಅಂದಾಳೆ ನನಗ? ಅಂಜಕ್ ಹೋಗ್ಬೇಡ ನೀ, ಹೇಳಿ ಹೇಳಿ, ಅಂಜಕ್ ಹೋಗ್ಬೇಡ. ರೀ
ತಂಬಾಕ ಸುಣ್ಣ ಐತೇನ್ರಿ?
ನಮ್ ದೋಸ್ತನ್ ಬಲ್ಲಿ ಮಾವ ತಂಬಾಕ್ ಐತ್ ನೋಡ್ರಿ.
ನಮಗ್ ಸಡ್ಡ ಆಗುದಿಲ್ಲ ತೋರಿ.
ಆಯ್ತ್ ತಗೋರಿ, ಸದ್ದಾಗಲ್ಲ ಅಂದ್ರೆ ಹೋರಿ.